ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ರುಷ್ನ ಮನೆಯವರು ತನ್ನೆದುರು ಇಟ್ಟ ಮದುವೆಯ ಪ್ರಸ್ತಾವನೆಯನ್ನು ನಯವಾಗಿ ನಿರಾಕರಿಸಿದ ಋತ್ವಿ ತಾನು ವರ್ಕಿಂಗ್ ವುಮೆನ್ ಹಾಸ್ಟೆಲ್ನಲ್ಲಿ ಮಾತನಾಡಿರುವುದಾಗಿ ಹೇಳಿ ಅಲ್ಲಿಯೇ ಉಳಿಯುವುದಾಗಿ ಹೇಳಿದಾಗ ಅವಳೊಂದಿಗೆ ಜಗಳವಾಡಿ ಬಾಯಿಗೆ ಬಂದಂತೆ ಬೈದು ಮನೆಯಿಂದ ಆಚೆಗೆ ಹೋಗು ಎನ್ನುತ್ತಾನೆ ರುಷ್. ನಿವಿಯ ಮದುವೆಯ ದಿನ ಚೆನ್ನಾಗೇ ಇದ್ದವರು ಮಾರನೆಯ ದಿನದ ರಿಸೆಪ್ಷನ್ನಲ್ಲಿ ಒಬ್ಬರನ್ನೊಬ್ಬರು ಮಾತನಾಡಿಸಲು ಇಲ್ಲ. ಅವನು ಕೊಟ್ಟಿದ್ದ ಬಟ್ಟೆ ಮತ್ತು ಓಲೆಯನ್ನು ಅವನಿಗೆ ಹಿಂದಿರುಗಿಸುವ ಋತ್ವಿ ರಿಸೆಪ್ಷನ್ಗೆ ಬಂದಿದ್ದ ರಿಚಿ ಜೊತೆ ನಗುತ್ತಾ ಮಾತನಾಡುವುದ ಕಂಡು ಅವಳ ಮೇಲೆ ಮೊದಲಿದ್ದ ಕೋಪಕ್ಕೆ ಇನ್ನಷ್ಟು ಕೋಪದ ಗಂಟು ಸೇರಿಸುವ ರುಷ್ ಅವಳು ಹೊರಟ ಕೂಡಲೇ ಮಳೆ ಬರುವಾಗ ಅವಳನ್ನು ವಿಚಾರಿಸುವ ಸಲುವಾಗಿ ಕರೆ ಮಾಡಿ ಅವಳ ನಂಬರ್ ಬ್ಯುಸಿ ಬಂದು ಅವಳು ಮತ್ತು ರಿಚಿ ಮಾತನಾಡುತ್ತಿರುವುದನ್ನು ತಿಳಿದು ಇನ್ನಷ್ಟು ಕೋಪದಿಂದ ಕುದಿಯಲು ಆರಂಭಿಸಿದ್ದ. ಮಾರನೇ ದಿನ ನೀಲೇಶ್ರ ಪ್ರಾಜೆಕ್ಟ್ ಕಂಪ್ಲೀಟ್ ಮತ್ತು ಸಕ್ಸಸ್ ಆದ ಖುಷಿಗೆ ತನ್ನ ನೌಕರರಿಗೆ ಮತ್ತು ಸ್ನೇಹಿತರಿಗೆ ಪಾರ್ಟಿಯ ವ್ಯವಸ್ಥೆ ಮಾಡಿದ್ದ ರುಷ್. ಅದು ಋತ್ವಿಗೂ ಗೊತ್ತು. ಅವಳನ್ನು ಕೂಡ ಮೊದಲೇ ಕರೆದಿದ್ದ. ಅವಳು ಕೂಡ ಬರುವುದಾಗಿ ಹೇಳಿದ್ಲು. ಆದ್ರೀಗ ನಿವಿಯ ಮದುವೆಯ ದಿನ ತನಗೆ ಬೈದು ಮನೆಯಿಂದ ಆಚೆಗೆ ಹೋಗು ಎಂದ ರುಷ್ನ ಮಾತಿಗೆ ಬೆಲೆ ಕೊಟ್ಟು ಪಾರ್ಟಿಗೆ ಹೋಗದೆ ಮನೆಯಲ್ಲೇ ಉಳಿಯುತ್ತಾಳೆ ಋತ್ವಿ. ಅತ್ತ ಸಮಯ 6 ಕಳೆದು 7ರ ಸಮೀಪವಾದರೂ ಪಾರ್ಟಿಗೆ ಬಾರದ ಋತ್ವಿಯನ್ನು ಅರಸುತ್ತಿತ್ತು ರುಷ್ನ ಕಣ್ಣುಗಳು. ಆಫೀಸಿನ ಎಲ್ಲ ಸ್ಟಾಫ್ ಬಂದಾಯಿತು. ನೀಲೇಶ್ ಕೂಡ ತನ್ನ ಆತ್ಮೀಯರ ಜೊತೆ ಬಂದಾಯಿತು. ಅವನು ಆಹ್ವಾನಿಸಿದ್ದ ಗೆಳೆಯರು, ಹಿತೈಷಿಗಳು, ವ್ಯಾವಹಾರಿಕ ಮಿತ್ರರು ಎಲ್ಲರೂ ಬರ್ತಾಯಿದ್ರು ಇವಳ ಸುಳಿವಿಲ್ಲ. ಬೇರೆ ಹುಡುಗಿಯರ ಹಾಗೆ ಗಂಟೆಗಟ್ಟಲೆ ಸುಣ್ಣ ಬಣ್ಣ ಬಳಿದುಕೊಳ್ಳುವ ಮೇಕಪ್ ಹುಚ್ಚು ಇಲ್ಲ ಇವಳಿಗೆ. ಆದರೂ ಬೇಗ ಬರೋದಕ್ಕೆ ಆಗಿಲ್ವಾ? 7 ಗಂಟೆಗೆ ಪಾರ್ಟಿ ಶುರು ಮಾಡಿ 10ಕ್ಕೆಲ್ಲ ಮುಗಿಸಿ ಬಿಡೋಣ ಅಂತ ನಾನೇ ಹೇಳಿದ್ದೆ. ಆದರೂ ಇನ್ನೂ ಬಂದಿಲ್ಲ ಅವಳು. ಬರುವುದು ತಡ ಆಗುತ್ತೆ ಅನ್ನೋದಾದರೆ ಒಂದು ಕಾಲ್ ಮಾಡಿ ಹೇಳಬೇಕು ತಾನೇ. ಹೋಗಲಿ, ನಾನೇ ಕಾಲ್ ಮಾಡ್ತೀನಿ ಎಂದುಕೊಂಡು ತಾನು ಅವಳಿಗಾಗೇ ಆರಿಸಿದ್ದ ಕಾಲ್ಗೆಜ್ಜೆಯನ್ನು ತನ್ನ ಕೋಟ್ ಜೇಬಿಗೆ ಇಡುತ್ತಾ ದೊಡ್ಡ ಸ್ವಾಭಿಮಾನಿ ಥರ ಆಡ್ತಾಳೆ. ಸ್ವಲ್ಪ ಬೈದರೆ, ಜೋರು ಮಾಡಿದರೆ ನಾನು ಗಿಫ್ಟ್ ಮಾಡಿದ ವಸ್ತುಗಳನ್ನು ವಾಪಸ್ ಕೊಡ್ತಾಳೆ. ಇವತ್ತು ಈ ಗೆಜ್ಜೆ ಕೊಟ್ಟರೆ ನಾಳೆಗೆ ವಾಪಸ್ ಕೊಡ್ತಾಳೆ. ಆದರೂ ಕೊಡ್ತೀನಿ, ಯಾಕಂದರೆ ನಾನು ತೆಗೆದಿದ್ದೆ ಇವಳಿಗೆ ತಾನೇ. ಅವಳಿಗೆ ತೆಗೆದು ನಾನು ಹಾಕೊಂಡು ಗಲ್ಗಲ್ ಅನ್ನೋಕೆ ಆಗುತ್ತಾ ಎಂದೆಲ್ಲ ಯೋಚಿಸುತ್ತಾ ಋತ್ವಿಗೆ ಕರೆ ಮಾಡಿದ ರುಷ್, ಇವತ್ತು 6 ಗಂಟೆ ಹೊತ್ತಿಗೆ ಪಾರ್ಟಿಗೆ ಬರಬೇಕು ಅಂದಿದ್ದು ನೆನಪಿಲ್ವಾ? 7 ಗಂಟೆ ಆಯಿತು. ಮಹಾರಾಣಿಯವರು ಬರೋದು ಎಷ್ಟು ತಡವಾಗುತ್ತೆ ಅಂತ ಹೇಳಿದರೆ ಉಪಕಾರ ಆಗ್ತಾಯಿತ್ತು ಎಂದು ವ್ಯಂಗ್ಯವಾಗಿ ನುಡಿಯಲು, ಪಾರ್ಟಿ ನಿಮ್ಮ ಮನೆಯಲ್ಲಿ ಅಲ್ವಾ ಸರ್? ನೀವೇ ನಿಮ್ಮ ಮನೆಗೆ ಬರಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಬರಲಿಲ್ಲ. ನಾಳೆ ಆಫೀಸಿಗೆ ಬರ್ತೀನಿ ಎಂದು ಮೆಲ್ಲಗೆ ನುಡಿದ ಹುಡುಗಿಗೆ, ಇನ್ನು ಅರ್ಧ ಗಂಟೆ ಟೈಮ್ ಕೊಡ್ತೀನಿ ಕಣೆ, ಅಷ್ಟರಲ್ಲಿ ಬರಬೇಕು. ಇಲ್ಲಾಂದರೆ ನಾಳೆ ನನ್ನ ದುಡ್ಡು ಇಟ್ಟು ಎಲ್ಲಿಗಾದರೂ ಹೋಗ್ತಾಯಿರು. ಅದು ಪೂರ್ತಿಯಾಗಿ 1 ಕೋಟಿ ಬೇಕೇ ಬೇಕು. ಜಾಸ್ತಿ ಟೈಮ್ ಇಲ್ಲ, ಬೇಗ ಬಾ. ಹಾಗೆ ಪಾರ್ಟಿ ಥೀಮ್ ಸೀರೆ, ಎಲ್ಲರೂ ಸೀರೆಯಲ್ಲಿ ಬರ್ತಾರೆ, ನೀನು ಕೂಡ ಸೀರೆಯಲ್ಲೇ ಬರಬೇಕು ಎಂದು ಜೋರು ಮಾಡಿ ಕಾಲ್ ಕಟ್ ಮಾಡುತ್ತಾನೆ ರುಷ್.
ಈ ಸರ್ಗೆ ಏನು ಹೇಳೋದು? ತಾನೇ ರೂಲ್ಸ್ ಮಾಡೋದು ಮತ್ತು ತಾನೇ ಬ್ರೇಕ್ ಮಾಡೋದು, ತಾನೇ ಬೈದು ಜೋರು ಮಾಡಿ ಮನೆಗೆ ಬರಬೇಡ ಅಂತ ಹೇಳಿ ಈಗ ತಾನೇ ಮನೆಗೆ ಬಾ ಅಂತ ಇದ್ದಾರೆ. ನನಗೆ ಈ ಪಾರ್ಟಿಯೆಲ್ಲ ಇಷ್ಟ ಆಗಲ್ಲ, ಸುಮ್ಮನೆ ಊಟ ಮಾಡಿ ನಿದ್ರೆ ಮಾಡ್ತಿದ್ದೆ. ಈ ಸರ್ ನೋಡಿದರೆ ಹೀಗೆ ಜೋರು ಮಾಡ್ತಾರೆ. 1 ಕೋಟಿ ಅನ್ನೋದು ಏನೋ 1,000 ಎನ್ನುವ ಹಾಗೆ ಸುಲಭವಾಗಿ ಹೇಳ್ತಾ ಇದ್ದಾರೆ. ಎಲ್ಲಿಂದ ತರಲಿ ಅಷ್ಟು ದುಡ್ಡು ಎಂದುಕೊಂಡು ನಿವಿಯ ಮದುವೆಗಾಗಿ ತೆಗೆದಿದ್ದ ಸರಳ ಸುಂದರ ಫ್ಯಾನ್ಸಿ ಸೀರೆಯನ್ನು ಉಟ್ಟು ತಲೆಬಾಚುವ ಹೊತ್ತಿಗೆ ರುಷ್ನ ಕಾರು ಬಂದಿತ್ತು ಅವಳ ಮನೆಯ ಮುಂದೆ. ಅಯ್ಯೋ ಸರ್ ಬಂದ್ರಾ ಎಂದು ತುಸು ಆತಂಕದಿಂದ ನೋಡುವ ಹುಡುಗಿಗೆ ರುಷ್ ಬದಲು ಡ್ರೈವರ್ ಕಂಡಾಗ ಸಮಾಧಾನವಾಗಿತ್ತು. ನಾನೇ ಬರ್ತಾ ಇದ್ದೆ ಅಣ್ಣ, ಒಂದು ನಿಮಿಷ ಇರಿ, ನಿಮಗೆ ಕಾಫಿ ಕೊಡ್ತೀನಿ, ನೀವು ಕುಡಿಯುವ ಹೊತ್ತಿಗೆ ನಾನು ರೆಡಿಯಾಗಿ ಬರ್ತೀನಿ ಎಂದು ಅವರಿಗೆ ಕಾಫಿ ಕೊಟ್ಟು ತಾನು ಬೇಗ ಬೇಗ ರೆಡಿಯಾಗಿ ಹೋಗುತ್ತಾಳೆ. ಬಹುಶಃ ಅವನು ಕರೆಯದೇ ಇದ್ದಿದ್ರೆ ಚಂದ ಇರ್ತಾಯಿತ್ತು, ಅಥವಾ ಇವಳೇ ಹೋಗದೇ ಇದ್ದಿದ್ರೂ ಸರಿ ಇರ್ತಿತ್ತು. ಆದರೆ ಇದೇ ಪಾರ್ಟಿ ಅವರಿಬ್ಬರ ಬಾಳಿನ ಮಹತ್ತರ ತಿರುವು ಕೊಡುವುದರಲ್ಲಿತ್ತು. ಪಾರ್ಟಿ ಆರಂಭವಾಗಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಜನರಂತೂ ತುಂಬಿದ್ದಾರೆ. ಅರೆ ಋತ್ವಿ, ಮತ್ತೆ ನಾವು ಕಾಲ್ ಮಾಡಿದಾಗ ಬರಲ್ಲ ಅಂತ ಹೇಳಿದೆ, ಹುಷಾರಿಲ್ಲ ಅಂತ ಹೇಳಿ ಈಗ ಬಂದೆ, ಒಳ್ಳೆಯದೇ ಆಯಿತು ಬಿಡು. ರುಷ್ ಸರ್ ಪಾರ್ಟಿ ಕೊಡ್ತಾರೆ ಅಂದರೆ ಅದರಲ್ಲೇ ಒಂದು ಗತ್ತಿರುತ್ತೆ ಗೊತ್ತಾ? ಮತ್ತು ನೀನು ಈ ಸ್ಯಾರಿಯಲ್ಲಿ ತುಂಬಾ ಚೆಂದ ಕಾಣ್ತಾ ಇದೆಯಾ, ಬಟ್ ಏನಾದರೂ ಜ್ಯುವೆಲರಿ ಹಾಕಬೇಕಿತ್ತು ಎಂದೆಲ್ಲ ಮಾತನಾಡಿಸುವ ತನ್ನ ಆಫೀಸ್ ಸ್ಟಾಫ್ಗಳಿಗೆ ಹಾರಿಕೆಯ ಉತ್ತರ ಕೊಟ್ಟು ಒಮ್ಮೆ ಸರ್ನ ಮಾತನಾಡಿಸಿಕೊಂಡು ಬರ್ತೀನಿ ಎಂದು ರುಷ್ನ ಅರಸಿ ಹೋಗುತ್ತಾಳೆ ಋತ್ವಿ. ಕಡುಕಪ್ಪು ಬಣ್ಣದ ಸೂಟ್ ತೊಟ್ಟು ಮಹಾರಾಜನ ಗಾಂಭೀರ್ಯದಲ್ಲಿ ಯಾರೊಂದಿಗೋ ಮಾತನಾಡುತ್ತಿದ್ದ ರುಷ್ನ ಬಳಿ ಹೋಗಿ, good evening sir, sorry sir, ಬರೋದು ಲೇಟ್ ಆಯಿತು ಎನ್ನುತ್ತಾಳೆ ಋತ್ವಿ. ಅವಳಿಗೆ ರುಷ್ ಪ್ರತಿಕ್ರಿಯಿಸುವ ಮುನ್ನವೇ ಅವನೊಂದಿಗೆ ಮಾತನಾಡುತ್ತಿದ್ದ ನೀಲೇಶ್ ಹಿಂದಿರುಗಿ ಋತ್ವಿಯನ್ನು ನೋಡಿ, wow, looking gorgeous miss Ruthvi. ಇದುವರೆಗೂ ಪಾರ್ಟಿ ಒಂಥರ ಬೋರ್ ಅನಿಸುತ್ತಿತ್ತು, ಆದ್ರೀಗ ನೀವು ಬಂದ್ರಲ್ಲ, ಇನ್ನೀಗ ಪಾರ್ಟಿಗೆ ಒಂದು ಕಳೆ ಬಂತು ಎಂದರೆ ಮತ್ತೆ ರುಷ್ನ ಕಣ್ಣಲ್ಲಿ ಕೋಪವೇ ಕಾಣುತ್ತಿತ್ತು. ಅಯ್ಯೋ ಮಂಜುನಾಥ, ರುಷ್ ಸರ್ ಮಾತಾಡ್ತಾ ಇದ್ದಿದ್ದು ಇವನ ಜೊತೆಯಾ? ಇವನು ನನಗೆ ಬೆನ್ನು ಹಾಕಿ ನಿಂತಿದ್ದ ಅಲ್ವಾ, ಅದಕ್ಕೆ ತಿಳಿಯಲಿಲ್ಲ, ಇಲ್ಲವಾದರೆ ನಾನು ಇಲ್ಲಿಗೆ ಬರ್ತಾ ಇರಲಿಲ್ಲ ಎಂದು ಮನದೊಳಗೆ ನುಡಿದು ಕಾಟಾಚಾರಕ್ಕೆ ನಗುವಿನ ಮುಖವಾಡ ಹಾಕಿ ಹಲೋ ಸರ್ ಎನ್ನುತ್ತಾಳೆ ಋತ್ವಿ. ಅವಳುಟ್ಟಿದ್ದು ಪಿಂಕ್ ಮತ್ತು ಗ್ರೇ ಬಣ್ಣದ ಕಾಂಬಿನೇಷನ್ ಇದ್ದ ಸಾಧಾರಣವಾದ ಸೀರೆಯನ್ನೇ. ನಿವಿಗೆ ಮದುವೆಯ ನಂತರ ಎಲ್ಲಾದರೂ ತಿರುಗಾಡಲು ಹೋಗುವಾಗ ಸರಳವಾದ ಫ್ಯಾನ್ಸಿ ಸೀರೆ ಬೇಕೆಂದು ಅಕ್ಕ ತಂಗಿ ಇಬ್ಬರು ಹೋಗಿ ಒಂದಷ್ಟು ಸೀರೆಗಳನ್ನು ತೆಗೆದುಕೊಂಡು ಬಂದಿದ್ರು. ಅದರಲ್ಲಿ 2 ಸೀರೆ ಮಾತ್ರ ಇವಳು ತೆಗೆದುಕೊಂಡು ಉಳಿದದ್ದನ್ನೆಲ್ಲ ಅವಳಿಗೆ ಕೊಟ್ಟಿದ್ದಳು. ಮೇಲ್ಭಾಗದ ಸೆರಗು ಗ್ರೇ ಬಣ್ಣದಲ್ಲಿ, ಪೂರ್ತಿ ಮೈ ಗುಲಾಬಿ ಬಣ್ಣದಲ್ಲಿದ್ದ ಸೀರೆ ಉಟ್ಟಿದ್ದ ಹುಡುಗಿ ಟೈಟಾಗಿ ಹೆಣೆದು ಜಡೆ ಹಾಕಿ ಕೈಗೆ ಎರಡು ಗಾಜಿನ ಬಳೆ, ಕಿವಿಗೆ ಪುಟ್ಟ ಓಲೆ, ಕತ್ತಲ್ಲೊಂದು ಬಿಳಿ ಮಣಿಗಳ ಸರ ಬಿಟ್ಟರೆ ಹಣೆಯ ಮೇಲೊಂದು ಬಿಂದಿ ಇಟ್ಟಿದ್ದು ಅಷ್ಟೇ, ಮತ್ತೇನೂ ಇಲ್ಲ ಅವಳ ಅಲಂಕಾರ. ಕನಿಷ್ಠ ಕಾಡಿಗೆ ಮತ್ತು ಲಿಪ್ಸ್ಟಿಕ್ ಕೂಡ ಇಲ್ಲ. ಆದರೂ ಆ ಬಣ್ಣವೋ ಅಥವಾ ಅವಳ ಅಂದವೋ ಒಟ್ನಲ್ಲಿ ಎಲ್ಲರೂ ಅವಳತ್ತ ತಿರುಗಿ ನೋಡುವಂತೆ ಮಾಡಿತ್ತು. ರುಷ್ ಮತ್ತು ನೀಲೇಶ್ ಇಬ್ಬರೂ ತನ್ನನ್ನೇ ನೋಡುವಾಗ ಮುಜುಗರದಿಂದ, ಸರ್ ನಾನು ಫ್ರೆಂಡ್ಸ್ ಜೊತೆ ಇರ್ತೀನಿ ಎಂದು ಮೆಲ್ಲಗೆ ನುಡಿದು ಅಲ್ಲಿಂದ ಹೊರಟು ಆಫೀಸ್ ಸ್ಟಾಫ್ಗಳ ಬಳಿಗೆ ಹೋಗುತ್ತಾಳೆ ಋತ್ವಿ. ಬಳಿಕ ಪಾರ್ಟಿಗೆ ಅಧಿಕೃತವಾಗಿ ಚಾಲನೆ ಕೊಡುವ ರುಷ್, ನೀಲೇಶ್ ಅಂಡ್ ಕಂಪನಿಯ ಜೊತೆ ತಮ್ಮ ಕಾಂಟ್ರಾಕ್ಟ್, ಅದನ್ನು ಹೇಳಿದ ಸಮಯಕ್ಕಿಂತ ಮೊದಲೇ ಮುಗಿಸಿಕೊಟ್ಟ ತನ್ನ ಸ್ಟಾಫ್ಗಳ ಪರಿಶ್ರಮ. ಪ್ರತಿಯೊಂದು ವಿಷಯದಲ್ಲೂ ಪರ್ಫೆಕ್ಟ್ ಬಯಸುವ ನೀಲೇಶ್ ನಮ್ಮ ಕಾರ್ಯವನ್ನು ಕಂಡು ಸಂತಸಗೊಂಡು ಕೋಟಿ ಮೊತ್ತದ ಮತ್ತೊಂದು ಹೊಸ ಆರ್ಡರನ್ನು ನೀಡಿರುವುದಾಗಿ ಹೇಳುತ್ತಾನೆ. ಎಲ್ಲರೂ ಚಪ್ಪಾಳೆಯ ಮುಖೇನ ಅಭಿನಂದನೆ ತಿಳಿಸಿದ ಬಳಿಕ ಮಾತನಾಡುವ ನೀಲೇಶ್ ಕೂಡ ರುಷ್ನ ಕಾರ್ಯವೈಖರಿಯ ಬಗ್ಗೆ ಹೊಗಳಿ ತಾನು ಕೊಟ್ಟ ದೊಡ್ಡ ಆರ್ಡರ್ನ ಅಷ್ಟು ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ಮುಗಿಸಿಕೊಟ್ರು. ಅದು ಸಹ ಹುಡುಕಿದರೂ ಒಂದು ಸಣ್ಣ ದೋಷವೂ ಸಿಗದಷ್ಟು ಅತ್ಯುತ್ತಮ ಕೆಲಸ ಇವರದ್ದು. ಹಾಗಾಗಿ ಮತ್ತೊಂದು ಆರ್ಡರ್ ನೀಡಿದೆ ಎನ್ನುತ್ತಾರೆ. ಒಟ್ಟಿನಲ್ಲಿ ಇಬ್ಬರು ಪಕ್ಕಾ ಪ್ರೊಫೆಷನಲ್ ಆಗಿ ಪಾರ್ಟಿಯಲ್ಲಿ ಕಾಣಿಸಿಕೊಳ್ಳುತ್ತಾರೆ. ನಂತರ ತನ್ನ ಪ್ರತಿಯೊಬ್ಬ ಸ್ಟಾಫ್ಗಳ ಹೆಸರುಗಳನ್ನು ಹೇಳಿ ಧನ್ಯವಾದ ತಿಳಿಸುತ್ತಾನೆ ರುಷ್. ಋತ್ವಿ, ಹೃಷಿಕೇಶ್ ಅವರೆಲ್ಲರಿಗೂ ಕೇಳಿ ಕೇಳಿದಾಗೆಲ್ಲ ಕಾಫಿ ಕೊಡುತ್ತಿದ್ದ ಅಟೆಂಡರ್ನ ಹೆಸರನ್ನು ಸಹ ಹೇಳುತ್ತಾನೆ. ಹಾಗೆ ತಾನು ಮೊದಲೇ ಮಾತು ಕೊಟ್ಟಂತೆ ಕೆಲಸದವರಿಗೆ ತನ್ನ ತಾಯಿಯ ಕೈಯಿಂದ ಬೋನಸ್ ಕೂಡ ಕೊಡಿಸುತ್ತಾನೆ. ಧಾಮಿನಿಯವರಿಂದ ಬೋನಸ್ ಹಣದ ಕವರ್ ಪಡೆದು ಸಣ್ಣ ನಗುವಿನ ವಿನಿಮಯ ಮಾಡಿದ ಋತ್ವಿಗೆ, ನಾವು ಮದುವೆ ವಿಷಯ ಮಾತಾಡಿದ್ವಿ ಎನ್ನುವ ಕಾರಣಕ್ಕೆ ನಮ್ಮನ್ನು ಅವಾಯ್ಡ್ ಮಾಡಬೇಡಮ್ಮ ಎಂದಾಗ, ಇಲ್ಲ ಆಂಟಿ ಹಾಗೆಲ್ಲ ಮಾಡಲ್ಲ ಎಂದವಳು ಮತ್ತೆ ತನ್ನ ಸ್ಟಾಫ್ಗಳ ಜೊತೆಯೇ ನಿಲ್ಲುತ್ತಾಳೆ. ರುಷ್ ಅರೇಂಜ್ ಮಾಡಿರುವ ಪಾರ್ಟಿ ಆದ್ದರಿಂದ ಅಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಕೆಲವು ಹುಡುಗರು ಅದಾಗಲೇ ಎಣ್ಣೆಯ ಟೇಬಲ್ ಬಳಿ ಜಮಾಯಿಸಿದ್ರು. ಅವರಲ್ಲಿ ಹೃಷಿಕೇಶ್ ಕೂಡ ಒಬ್ಬ. ಋತ್ವಿ ಒಂದೆರಡು ಹುಡುಗಿಯರ ಜೊತೆ ಕಿತ್ತಳೆ ರಸದ ಗ್ಲಾಸ್ ಹಿಡಿದು ನಿಂತಿದ್ದಳು. ರುಷ್ ತನ್ನ ವ್ಯಾವಹಾರಿಕ ಸ್ಪರ್ಧಿಗಳ ಜೊತೆ ಮಾತನಾಡುವಾಗ ಋತ್ವಿಯ ಬಳಿ ಬರುವ ನೀಲೇಶ್ ಅವಳನ್ನು ಪಕ್ಕಕ್ಕೆ ಕರೆದು ಮತ್ತೊಮ್ಮೆ ತನ್ನ ಆಫೀಸ್ಗೆ ಕೆಲಸಕ್ಕೆ ಬಾ ಎಂದು ಮನವಿ ಮಾಡಿದಾಗ, ಸದ್ಯಕ್ಕೆ ಸಾಧ್ಯವಿಲ್ಲ ಸರ್, ಇನ್ನು 9 ತಿಂಗಳ ಅಗ್ರಿಮೆಂಟ್ ಮುಗಿಯಬೇಕು ಎನ್ನುತ್ತಾಳೆ ಋತ್ವಿ. ಆದರೆ ಅವರಿಬ್ಬರು ಏನು ಮಾತನಾಡಿದ್ದಾರೆನ್ನೋದನ್ನು ಕೇಳದೆ ಹೋದರೂ ಅವಳು ಅವನೊಂದಿಗೆ ಮಾತನಾಡದೆ ಸಾಕಿತ್ತು ಇವನ ಕೋಪದ ಕಿಡಿಗೆ ಗಾಳಿ ಊದಿ ಕಿಚ್ಚು ಹಚ್ಚಲು. ಅವರನ್ನು ಕಂಡು ದವಡೆ ಬಿಗಿದ ರುಷ್ ಅವರಿಬ್ಬರ ಬಳಿ ಹೋಗಿ, ಋತ್ವಿ ಊಟ ಮಾಡಿದ್ಯಾ? ಇಲ್ಲ ಅಂದರೆ ಹೋಗಿ ಮಾಡು. ಊಟದ ನಂತರ ಮಮ್ಮಿಯ ಜೊತೆ ಇರು, ಮತ್ತೆ ಇವತ್ತು ಮನೆಗೆ ಹೋಗೋದು ಬೇಡ, ನಮ್ಮ ಮನೆಯಲ್ಲೇ ಇರು ಎಂದು ಗಡುಸಾಗಿ ನುಡಿದರೂ ಕಣ್ಣಲ್ಲೇ ಇಲ್ಲಿಂದ ಹೋಗು ಎಂದರೆ ಸರಿ ಸರ್ ಎಂದು ಅಲ್ಲಿಂದ ಹೋಗಿ ಮತ್ತೆ ಗೆಳತಿಯರ ಜೊತೆ ಊಟದ ತಟ್ಟೆ ತೆಗೆದುಕೊಳ್ಳುತ್ತಿದ್ದ ಋತ್ವಿಯನ್ನು ಕರೆಯುತ್ತಾನೆ ಹೃಷಿಕೇಶ್.
ಅದನ್ನು ಗಮನಿಸಿಯೂ ಗಮನಿಸದಂತೆ ಸುಮ್ಮನಾದ ಋಷ್ ನೋಡ ನೋಡುತ್ತಿದ್ದಂತೆ ಅವರಿಬ್ಬರೂ ಅವನ ಬೈಕ್ ಹತ್ತಿ ಹೋಗುವುದು ಕಾಣುತ್ತದೆ. ತಕ್ಷಣ ಋತ್ವಿಗೆ ಕರೆ ಮೇಲೆ ಕರೆ ಮಾಡುವ ಋಷ್ನ ಕರೆಯನ್ನು ಅವಳು ಪಿಕ್ ಮಾಡಲಿಲ್ಲ. ಈಗ ಇನ್ನಿವನ ಕತೆ? ಮೊದಲೇ ರಿಚ್ಚಿ ವಿಚಾರಕ್ಕೆ ಉರ್ಕೊಂಡಿದ್ದ, ಆಮೇಲೆ ನೀಲೇಶ್ ಜೊತೆ ಮಾತನಾಡಿದಾಳೆ ಅಂತ ಉರ್ಕೊಂಡಿದ್ದ, ಈಗ ಹೃಷಿಕೇಶ್ ಜೊತೆ ಬೈಕಲ್ಲಿ ಹೋದ್ಲು ಅಂತ ಉರ್ಕೋತಾನೆ. ಸಮಯ ಮಧ್ಯರಾತ್ರಿ 1ರ ಆಸುಪಾಸು. ಋತ್ವಿಯ ಮನೆಯಿಂದ ತುಸು ದೂರದಲ್ಲಿ ಕಾರು ನಿಲ್ಲಿಸಿಕೊಂಡು ಕಾಯುತ್ತಿದ್ದಾನೆ ಋಷ್. ಈ ಮಧ್ಯೆ ಅವಳಿಗೆ ಲೆಕ್ಕವಿಲ್ಲದಷ್ಟು ಬಾರಿ ಕರೆ ಮಾಡಿದ್ದಾನೆ. ಕೊನೆಗೂ ಅವಳ ಮನೆಯ ಮುಂದೆ ಕಾರೊಂದು ನಿಂತು ಅದರಿಂದ ಇಳಿಯುತ್ತಾಳೆ ಋತ್ವಿ. ಹೋಗುವಾಗ ಹೃಷಿಕೇಶ್ನ ಬೈಕ್ನಲ್ಲಿ ಹೋದವಳು ಬಂದದ್ದು ಮಾತ್ರ ಅವನ ಕಾರಿನಲ್ಲಿ. ಕಾರಿನಿಂದ ಇಳಿದ ಹೆಣ್ಣು ಜಾರಿದ ತನ್ನ ಸೆರಗನ್ನು ಸರಿ ಮಾಡಿಕೊಂಡ್ರೆ ಮತ್ತೊಂದು ಡೋರ್ ತೆಗೆದು ಅವಳತ್ತ ಬಂದ ಹೃಷಿಕೇಶ್ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಅವಳ ನೆತ್ತಿಗೆ ತುಟಿ ಒತ್ತಿ ಅವಳ ಕೈಗಳನ್ನು ಹಿಡಿದು ಮಾತನಾಡುವಾಗ ಇವಳು ಅವನ ಕೆನ್ನೆ ತಟ್ಟಿ ಅಲ್ಲಿಂದ ಕಳುಹಿಸಿಕೊಡುತ್ತಾಳೆ. ಋತ್ವಿ ಇನ್ನೇನು ಗೇಟ್ ತೆರೆಯಬೇಕು, ಋಷ್ನ ಚಪ್ಪಾಳೆಯ ಸದ್ದು ಅವಳನ್ನು ತಡೆಯುತ್ತದೆ. ತಿರುಗಿ ನೋಡಿ ಋಷ್ ಸರ್ ಎಂದು ಇವಳು ಮೆಲ್ಲನೆ ಉಸುರಿದರೆ ಅವಳ ಕೆದರಿದ ಕೂದಲು, ಬೆವರಿದ ಮುಖ, ಅಸ್ತವ್ಯಸ್ತವಾದ ಬಟ್ಟೆ, ಹೋಗುವಾಗ ಪೂರ್ತಿ ಸೆರಗಿಗೆ ಪಿನ್ ಹಾಕಿದವಳು ಈಗ ಒಂಟಿ ಪಿನ್ ಮಾಡಿರುವ ರೀತಿ ಎಲ್ಲವನ್ನು ಕಂಡವನು ತನ್ನದೇ ಆದ ತೀರ್ಮಾನಕ್ಕೆ ಬಂದು ಹಿಂದು ಮುಂದು ಯೋಚಿಸದೆ ಅವನ ಜೊತೆ ಮಜಾ ಮಾಡೋಕ್ಕೆ ಹೋಗಿದ್ಯಾ ಎಂದು ನೇರವಾಗಿಯೇ ಕೇಳಿಬಿಡುತ್ತಾನೆ. ಅವನ ಮಾತನ್ನು ಕೇಳಿದವಳು ಆಘಾತದಿಂದ ಋಷ್ ಸರ್ ಎಂದರೆ, ಥೂ ಮುಚ್ಚೆ ಬಾಯಿ, ನಿನ್ನ ಹೊಲಸು ಬಾಯಿಂದ ನನ್ನ ಹೆಸರನ್ನು ಕರೆಯಬೇಡ, ನೀನು ಯಾವತ್ತೂ ಚೇಂಜ್ ಆಗಲ್ಲ ಕಣೆ, ನೀನು ಚೇಂಜ್ ಆಗೋಕ್ಕೆ ಸಾಧ್ಯವೇ ಇಲ್ಲ, ವೇಶ್ಯಾಗೃಹವನ್ನು ಬಿಟ್ಟು ಬಂದರೂ ವೇಶ್ಯಾವೃತ್ತಿಯನ್ನು ಬಿಡಲು ನಿನ್ನಿಂದ ಸಾಧ್ಯವೇ ಇಲ್ಲ ಬಿಡು. ಮೊದಲು ಆ ಕುಶಾಲ್, ಆಮೇಲೆ ಮುದುಕ ನೀಲೇಶ್, ನಂತರ ಹೃಷಿಕೇಶ್, ಮತ್ತೆ ರಿಚಿ, ಒಟ್ಟೊಟ್ಟಿಗೆ 4 ಗಂಡಸರನ್ನು ಚೆನ್ನಾಗೇ ಮೇಂಟೈನ್ ಮಾಡ್ತಾ ಇದೆಯಾ ಬಿಡು. ಅವನನ್ನು ಅಣ್ಣ ಅಂದ್ಕೊಂಡೆ ಅವನಿಂದ ರೊಮ್ಯಾಂಟಿಕ್ ಪ್ರಪೋಸ್ನ ಎಕ್ಸ್ಪೆಕ್ಟ್ ಮಾಡಿದವಳು ನೀನು. ಇನ್ನು ಇವನು ಮುದುಕ ಆದರೂ ನಿನ್ನನ್ನು ಕಂಡ್ರೆ ಜೊಲ್ಲು ಸುರಿಸುತ್ತಿದ್ದ ಅನ್ನೋದು ಗೊತ್ತಿದ್ರೂ ಅವನೊಂದಿಗೆ ಊರೂರು ತಿರುಗಿ ಪಾರ್ಟಿಯಲ್ಲಿ ಏಕಾಂತವಾಗಿ ಮಾತಾಡ್ತಾ ಇದ್ದವಳು ನೀನು. ಏನೇನು ಮಾತಾಡಿದ್ರಿ ಇಬ್ಬರು? ಅವನು ಗ್ಯಾರಂಟಿಯಾಗಿ ನಿನ್ನನ್ನು ಬೆಡ್ಗೆ ಕರೆದು ಒಳ್ಳೆ ಮೊತ್ತದ ಆಫರ್ ಕೊಟ್ಟಿರ್ತಾನೆ, ನೀನು ಒಪ್ಪಿಗೆ ಕೊಟ್ಟಿರ್ತೀಯ. ಹೇಗೂ ಈಗ ಹೇಳಲು ಕೇಳಲು ಯಾರೂ ಇಲ್ಲ, ನಮ್ಮನೆಗೆ ಬಂದಿರು ಅಂದರೂ ಕೇಳದೆ ಒಬ್ಬಳೇ ಇರ್ತೀನಿ ಅಂತ ನೀನು ಹೇಳಿದ್ದು ಇದಕ್ಕೆ ತಾನೇ. ನೀನಿಷ್ಟ ಬಂದವರ ಜೊತೆ ಹೀಗೆ ಯಾವಾಗ ಬೇಕಾದರೂ ಎಂಜಾಯ್ ಮಾಡಬಹುದು ಅಂತ. ನೆಕ್ಸ್ಟ್ ಯಾರು? ಅದೇ ರಿಚಿ. ಓ, ಅವನ ಶ್ರೀಮಂತಿಕೆ ಕಂಡು ಅವನಿಗೆ ಬಲೆ ಬೀಸಿದ್ಯಾ ಅಥವಾ ಸೆರಗನ್ನೇ ಹಾಸಿದ್ಯಾ? ನನ್ನೆದುರೇ ನಿನಗೆ ಮದುವೆಗೆ ಆಫರ್ ಕೊಟ್ಟವನು ಅವನು. ನೀನು ಕೂಡ ನನ್ನೆದುರು ಅವನ ಮದುವೆಯ ಪ್ರಪೋಸಲನ್ನು ರಿಜೆಕ್ಟ್ ಮಾಡಿದೆ.
ನನ್ನ ಮುಂದೆ ರಿಜೆಕ್ಟ್ ಮಾಡಿ ನನ್ನ ಹಿಂದೆ ಕನೆಕ್ಟ್ ಆದ್ಯಾ ಅವನಿಗೆ? ಅದಕ್ಕೆ ನೀವೇ ರಿಸೆಪ್ಷನ್ ದಿನ ಅವನೊಂದಿಗೆ ಅಷ್ಟು ಕ್ಲೋಸ್ ಆಗಿ ಮಾತಾಡ್ತಾ ನಗ್ತಾ ಇದ್ದೆ ಅಲ್ವಾ? ಇಬ್ಬರು ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದೀರಾ? ಮತ್ತು ನಂಬರ್ ಇಲ್ಲದೆ ಹೋದರೆ ನೀನು ಕರೆದಾಗ ಅವನು, ಅವನು ಕರೆದಾಗ ನೀನು ಹೋಗೋಕ್ಕೆ ಆಗಲ್ಲ ಅಲ್ವಾ? ಬರೀ ಫೋನ್ ನಂಬರ್ ಮಾತ್ರನಾ ಅಥವಾ ಎಲ್ಲವನ್ನು ಎಕ್ಸ್ಚೇಂಜ್ ಮಾಡಿಕೊಂಡ್ರಾ ಎಂದವನು ವ್ಯಂಗ್ಯವಾಗಿ ಹೇಳುತ್ತಾ ಆ ಹುಡುಗಿಯ ಮನಸ್ಸನ್ನು ಇರಿಯಲು ಶುರು ಮಾಡಿಬಿಟ್ಟಿದ್ದ. ಅವನಿಗೂ ಗೊತ್ತಿಲ್ಲ ತಾನೀಗ ಆಡುತ್ತಿರುವ ಒಂದೊಂದು ಮಾತುಗಳು ಅವಳನ್ನು ಇನ್ನಿಲ್ಲದಂತೆ ಘಾಸಿ ಮಾಡಿ ಅವನ ಪ್ರತಿಯಾಗಿ ಅವಳನ್ನು ಕಲ್ಲು ಮಾಡಬಹುದು ಅಂತ. ಉಳಿದವನು ಇವನು ರಿಷಿಕೇಶ್. ಅವನೊಂದಿಗೆ ಮೊದಲಿನಿಂದಲೂ ನಿನ್ನ ಚಕ್ಕಂದ ನಡೆಯುತ್ತಲೇ ಇತ್ತೇನೋ ಅಲ್ವಾ? ಅದಕ್ಕೆ ನೀನೇ ಹೇಳಿದ್ದೆ ಅವನು ನಿನ್ನ ಹಳೆಯ ಗಿರಾಕಿ ಅಂತ. ಆಫೀಸಲ್ಲಿ ಇಬ್ಬರು ಜೊತೆಯಾಗಿ ಆಡೋದೇನು, ನಲಿಯೋದೇನು, ಒಬ್ರಿಗೊಬ್ರು ಕೈ ಹಿಡಿಯೋದೇನು? ಥೂ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಇವತ್ತು ಪಾರ್ಟಿಯಲ್ಲಿ ಅವನು ಹೆಂಡ ಕುಡಿಯುತ್ತಿದ್ದುದನ್ನು ನೋಡಿಯೂ ಪಾರ್ಟಿ ಮುಗಿಯೋ ಮುನ್ನವೇ ಅವನು ಕರೆದ ಕೂಡಲೇ ಬೈಕೇರಿ ಓಡಿಬಿಟ್ಟಿಯಲ್ಲ, ಆಗ ಅದೆಷ್ಟರ ಮಟ್ಟಿಗೆ ನಿನಗೆ ತೆವಲಿರಬಹುದು. 8:30 ಹೊತ್ತಿಗೆ ಅವನೊಂದಿಗೆ ಹೋದವಳು ಈಗ 1 ಗಂಟೆಗೆ ಬರ್ತಾ ಇದೆಯಾ? ಅಷ್ಟೊಂದು ಬರ್ಗೆಟ್ಟು ಹೋಗಿದ್ರ ಇಬ್ಬರು? ಅದಲ್ಲದೆ ರೋಡಲ್ಲಿ ತಬ್ಬಿ ಮುತ್ತು ಕೊಡುವುದು ಬೇರೆ ಎಂದೆಲ್ಲ ಹೇಳುವಾಗ ಅವನ ಮಾತನ್ನು ತಡೆಯುವ ಹಾಗೆ ನಿಲ್ಲಿಸಿ ಸರ್ ಎಂದು ವೇದನೆಯಿಂದ ಕರೆದ ಋತ್ವಿ, ನಾನು ಬ್ಲಡ್ ಕೊಡೋಕೆ ಹೋಗಿದ್ದೆ ಎನ್ನುವಾಗ ಅವಳ ಮಾತನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳದವನು, ಯಾವನ್ ಕಿವಿ ಮೇಲೆ ಹೂವಿಡ್ತಾ ಇದೆಯಾ ನೀನು? ಬ್ಲಡ್ ಕೊಡೋಕ ಹೋದವಳು ಹೀಗೆ ಬರ್ತಾಳಾ? ಇಬ್ಬರು ಕಾರಲ್ಲೇ ಒಂದು ಸುತ್ತಿನ ರೊಮ್ಯಾನ್ಸ್ ಮುಗಿಸಿದ್ರಿ ಅನ್ಸುತ್ತೆ, ಅದಕ್ಕೆ ಇಳಿಯುವಾಗ ನೀನು ಸೆರಗು ಸರಿ ಮಾಡ್ತಾ ಇದ್ದಿದ್ದು. ಅಷ್ಟಕ್ಕೂ ನಿನ್ನಂತಹ ವೇಶ್ಯೆಯ ರಕ್ತವನ್ನು ಯಾರು ತಗೋತಾರೆ? ದಿನಕ್ಕೆ 4-6 ಗಂಡಸರ ಜೊತೆ ಮಲಗುವ ನಿನಗೆ ಏನೇನು ಕಾಯಿಲೆ ಇರುತ್ತೆ ಯಾರಿಗೊತ್ತು? ಯಾರು ತಾನೇ ಧೈರ್ಯವಾಗಿ ನಿನ್ನಿಂದ ರಕ್ತ ಪಡಿತಾರೆ? ಅವನ ಜೊತೆ ಹೋಗಿ ಮಜಾ ಮಾಡಿಕೊಂಡು ಬಂದೆ ಅಂತ ಹೇಳು. ಈಗ ನನ್ನೆದುರು ಸಿಕ್ಕಿಬಿದ್ದೆ ಅಂತ ಇಲ್ಲ ಸಲ್ಲದ ಕಾರಣ ಕೊಡಬೇಡ. ಇದಕ್ಕೆ ಅಲ್ವಾ ಈ ರೀತಿಯ ಆಟಗಳನ್ನು ಆಡೋಕೆ ಆಗಲ್ಲ, ಹಲವು ಗಂಡಸರ ಜೊತೆ ಸುಖ ಪಡುವುದಕ್ಕೆ ಆಗಲ್ಲ ಅಂತಾನೆ ನೀನು ನನ್ನೊಂದಿಗೆ ಮದುವೆ ಆಗಲ್ಲ ಅಂತ ಹೇಳಿದ್ದು. ಯಾಕಂದರೆ ನಿಂಗೆ ನಾನೊಬ್ಬ ಕೊಡುವ ಸುಖ ಸಾಲುವುದಿಲ್ಲ ಅನಿಸುತ್ತೆ. ಅದು ನಿಜವೇ ಬಿಡು, ಎಷ್ಟೆಷ್ಟೋ ಜನರ ಸುಖ ನೋಡಿರುವ ನಿನಗೆ ಆ ವಿಷಯದಲ್ಲಿ ತೃಪ್ತಿಯೇ ಇಲ್ವೇನೋ. ವೇಶ್ಯಾವೃತ್ತಿಯನ್ನು ಬಿಟ್ಟೆ ಬಿಟ್ಟೆ ಅಂತ ಸುಳ್ಳು ಹೇಳ್ತಾನೆ ಅದೇ ಕೆಲಸ ಮಾಡ್ತಾ ಇದೆಯಲ್ವಾ? ನೀನು ವೇಶ್ಯೆನೇ ಕಣೆ. ಆಗಲೂ ಈಗಲೂ ಮುಂದೆಯೂ ನೀನು ವೇಶ್ಯೆ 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 ಅಷ್ಟೇ. ಹೋಗಿ ಹೋಗಿ ನಿನ್ನಂಥವಳನ್ನು ನಾನು ಮನಸಾರೆ, ಛೇ, ತಪ್ಪು ನಂದೇ. ನೀನು ಹೊಲಸು ತಿನ್ನುವ ನಾಯಿ ಅಂತ ಗೊತ್ತಿದ್ರೂ ನಿನ್ನನ್ನು ಸಿಂಹಾಸನದ ಮೇಲೆ ಕೂರಿಸುವ ಯೋಚನೆ ಮಾಡಿದೆ. ನಿಂಗೂ ಕಂಡ ಕಂಡವರಿಗೂ ಸೆರಗು ಹಾಸುವ ಆ ದರಿದ್ರ ಕೆಲಸ ಹೇವರಿಕೆ ಹುಟ್ಟಿಸಿ ನೀನು ಬದಲಾಗಿರಬಹುದು ಅಂದುಕೊಂಡಲ್ಲ ನಾನು ದಡ್ಡ.
ನಿಂಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ಈ ರೀತಿಯ ಬಾಳು ಬದುಕುವ ಬದಲು ಎಲ್ಲಾದರೂ ಹೋಗಿ ಸಾಯಿ. ಅದು ಸರಿಯೇ ಬಿಡು, ಅಲ್ಲಿ ಒಂದು ದಿನಕ್ಕೆ ಹತ್ತಿರತ್ತಿರ 10 ಲಕ್ಷದ ಮುಖ ನೋಡುತ್ತಿದ್ದವಳಲ್ವ ನೀನು? ಈಗ ತಿಂಗಳು ಸಾವಿರದ ಲೆಕ್ಕದಲ್ಲಿ ಸಂಬಳ ತೆಗೆದುಕೊಂಡು ಜೀವನ ಮಾಡುವುದಕ್ಕೆ ಕಷ್ಟ ಆಗ್ತಾ ಇದೆಯಾ? ನಿಂಗೆ ಮೈ ಬಗ್ಗಿಸಿ ಕಷ್ಟಪಟ್ಟು ಕೆಲಸ ಮಾಡಲು ಬರಲ್ಲ. ನೀನೇನಿದ್ರೂ ಗಂಡಸರೆದುರು ಬೆತ್ತಲಾಗಿ ಹಣ ಸಂಪಾದನೆ ಮಾಡುವ ಸುಲಭ ದಾರಿ ಹುಡುಕುವವಳು, ವೇಶ್ಯೆ ನೀನು ಎನ್ನುವ ಹೊತ್ತಿಗೆ ರುಷ್ನ ತುಟಿ ಸೀಳಿತು ಋತ್ವಿಯ ಬಲ ಅಂಗೈ. ತನ್ನ ಮನದ ಅಷ್ಟು ನೋವನ್ನು ಅವನ ಮೇಲಿದ್ದ, ತನ್ನನ್ನು ವೇಶ್ಯಾದಂಧೆಗೆ ಮಾರಿದವರ, ಈ ಸಮಾಜದ ಎಲ್ಲರ ಮೇಲಿದ್ದ ಅಷ್ಟು ರೋಷವನ್ನು ಒಗ್ಗೂಡಿಸಿ ತನ್ನೆಲ್ಲ ಬಲವನ್ನು ಸೇರಿಸಿ ಒಂದಲ್ಲ ಎರಡಲ್ಲ ಒಟ್ಟೊಟ್ಟಿಗೆ 4 ಏಟನ್ನು ಕೊಡುವ ಋತ್ವಿ ಅಕ್ಷರಶಃ ಕಾಳಿಯ ಹಾಗೆ ನಿಂತಿದ್ದಾಳೆ ಅವನೆದುರು. ಅವಳು ಕೊಟ್ಟ ಮೊದಲ ಪೆಟ್ಟಿಗೆ ದಂಗಾದ ರುಷ್ ಮೇಲಿಂದ ಮೇಲೆ ಬಿದ್ದ ಹೊಡೆತಗಳನ್ನು ಪ್ರತಿಭಟಿಸುವ ಮುನ್ನವೇ 4 ಏಟು ಬಿಗಿದ ಹೆಣ್ಣು ನೇರವಾಗಿ ಅವನ ಕೊರಳ ಪಟ್ಟಿಗೆ ಕೈ ಹಾಕಿದ್ದಳು. ರುಷ್ ಯಾವಳೆ ಅವಳು ನನಗೆ ಹೊಡೆಯೋದು ಎನ್ನುವಾಗ ಮತ್ತೊಂದು ಪೆಟ್ಟು ಕೊಟ್ಟ ಹೆಣ್ಣು, ಮುಚ್ಚಲೋ ಸಾಕು, ಇಷ್ಟು ಹೊತ್ತು ನೀನು ಹುಚ್ಚು ನಾಯಿ ಬೊಗಳಿದ ಹಾಗೆ ಬೊಗಳಿದೆ ಅಲ್ವಾ, ಈಗ ನನ್ನ ಟರ್ನ್, ಈಗ ನಾನು ಮಾತಾಡ್ತೀನಿ, ಅಲ್ಲಿಯವರೆಗೂ ಒಂದೇ ಒಂದು ಮಾತು ಆಚೆಗೆ ಬರಬಾರ್ದು, ಮಧ್ಯದಲ್ಲಿ ಮಾತಾಡಿದರೆ ನಿನ್ನ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿಬಿಡ್ತೀನಿ, ಹುಷಾರ್ ಎಂದು ಎಚ್ಚರಿಕೆ ಕೊಡುತ್ತಾಳೆ ಋತ್ವಿ. ಅವನಿನ್ನು ದಂಗಾಗಿ ಅವಳನ್ನೇ ನೋಡುವಾಗ, ಹೌದು ನಾನು ವೇಶ್ಯೆ, ಈ ಆವ್ಯ ಪುರುಷೋತ್ತಮ್ ಒಬ್ಳು ವೇಶ್ಯೆ ಎಂದು ಜೋರಾಗಿ ಹೇಳುತ್ತಾಳೆ ಋತ್ವಿ. ಹಾಗೆ ಹೇಳಿ ಅವನೆದುರು ಅಬ್ಬರಿಸಲು ನಿಂತಿರುವುದು ಆವ್ಯ, ಅಗ್ನಿ ಆವ್ಯ. ಅವಳ ಕೋಪವನ್ನು ತಡೆಯುವುದು ಇವನಿಗೆ ಕಷ್ಟವಿದೆ. ಮಾತಾಡಬೇಕು ಅವಳು, ರುಷ್ಗೆ ಪ್ರಶ್ನೆಗಳನ್ನು ಕೇಳಬೇಕು, ರುಷ್ ಪ್ರತಿನಿಧಿಸುವ ನಮ್ಮ ಸಮಾಜಕ್ಕೆ ಪ್ರಶ್ನೆ ಮಾಡಬೇಕು, ಅದು ಸಹ ಒಬ್ಬ ವೇಶ್ಯೆಯ ಪ್ರತಿನಿಧಿಯಾಗಿ. ಇಬ್ಬರ ನಡುವಿನ ಬಂಧಕ್ಕೆ ಇತಿಶ್ರೀ ಹಾಡುವ ಸಮಯ ಬಂದಾಯಿತು. ಕತೆ ಮುಂದುವರಿಯುವುದು. ಮೊದಲೇ ಹೇಳಿದಂತೆ ಋತ್ವಿ ಇಲ್ಲಿ ವೇಶ್ಯೆಯರನ್ನು ಪ್ರತಿನಿಧಿಸುವ ಒಬ್ಬ ಪ್ರತಿನಿಧಿ ಅಷ್ಟೇ. ಅವಳು ವೇಶ್ಯೆ ಅಲ್ಲ, ಆ ಕೆಲಸವನ್ನು ಯಾವತ್ತೂ ಮಾಡಿಲ್ಲ. ಆದರೆ ಆ ದಂಧೆ ನಡೆಯುತ್ತಿದ್ದ ಮನೆಯಲ್ಲಿದ್ದು ಅಲ್ಲಿನ ಹೆಣ್ಣು ಮಕ್ಕಳ ಸ್ಥಿತಿಗತಿ ಕಷ್ಟ ಕಾರ್ಪಣ್ಯಗಳನ್ನು ನೇರವಾಗಿ ಕಂಡು ಬಂದಿರುವವಳು. ಹಾಗಾಗಿಯೇ ಆ ಸಮುದಾಯವನ್ನು ಪ್ರತಿನಿಧಿಸುವ ಪ್ರತಿನಿಧಿಯಾಗಿ ಮಾತಾಡ್ತಾಳೆ. ಕಥೆ ಮುಂದುವರಿಯುವುದು. ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.